ನಮಸ್ಕಾರ ರೀ, ಬರ್ರಿ ಇವತ್ತು ಪಕ್ಕಾ ಸ್ಟ್ರೀಟ್ ಸ್ಟೈಲ್ನಾಗ ಮನ್ಯಾಗೆ ಹೆಂಗೆ ಈ ದಹಿ ಪುರಿ ಮಾಡ್ಬೇಕಂತ ಇವತ್ತು ನನ್ನ ವಿಡಿಯೋನಾಗ ತೋರಿಸ್ತೀನಂತ್ರಿ. ಮೊದಲು ನೋಡ್ರಿ, ದಹಿ ಪುರಿ ಮಾಡ್ಲಕ್ಕ ನಮ್ಗೆ ಇಲ್ಲಿ ಪೂರಿ ಬೇಕಾಗ್ತಾವಲ್ರಿ. ಪಾನಿಪುರಿಗೆಲ್ಲ ಪೂರಿ ಇರ್ತಾವಲ್ರಿ, ಅವೇ ಬೇಕಾಗ್ತಾವ ನೋಡ್ರಿ. ಈ ಪೂರಿದು ರೆಸಿಪಿ ನಿಮಗೆ ಬೇಕಂತಂದ್ರೆ ನಂದು ಚಾನಲ್ನಾಗ ನಿಮ್ಗೆ ಸಿಗ್ತದ್ರಿ, ಬೇಕಾದ್ರೆ ನೀವು ಚೆಕ್ ಮಾಡ್ಕೋರಿ. ಈ ಪ್ಲೇಟ್ನಾಗ ಹಿಡ್ಸೋಸು ನಾ ಏನು ಮಾಡ್ತೀನಿ ರೀ, ಪೂರಿಗಳು ಇಟ್ಕೋತಾ ಹೋಗ್ತೀನಂತ್ರಿ. ಹಿಂಗೆ ಅವಕ್ಕೆಲ್ಲ ತೂತ್ನು ನಾನು ಹಾಕೊಂಡೀನಿ ರೀ. ಮತ್ತೀಗ ಕುದಿಸಿಟ್ಟಿದ್ದು ಆಲೂ ರೀ, ಅಂದ್ರೆ ಸೊಪ್ಪಿ ತೆಗ್ದೇನು ಮಾಡೀನಿ ರೀ ನಾ ಹಿಂಗೆ ಸ್ವಲ್ಪ ಮೆತ್ತಗೆ ಮಾಡಿ ಇಟ್ಕೊಂಡೀನಿ ರೀ. ಎಲ್ಲದ್ರಾಗ ಸ್ವಲ್ಪ ಸ್ವಲ್ಪ ಹಾಕೋತಾ ಹೋಗ್ತೀನಿ ರೀ. ನಿಮಗೆ ಜಾಸ್ತಿ ಇಷ್ಟ ಅದ ಅಂದ್ರೆ ಸ್ವಲ್ಪ ಜಾಸ್ತಿನೂ ಹಾಕೋಬೋದು ನೋಡ್ರಿ. ಈಗ ಇದ್ರಾಗ ನೋಡ್ರಿ ನಾ ಏನು ಮಾಡ್ತೀನಿ ಅಂತಂದ್ರೆ ಮೊಸರಿನಾಗ ಒಂದಿಷ್ಟು ಸಕ್ಕರೆ ಮಿಕ್ಸ್ ಮಾಡ್ಕೋತೀನಿ ರೀ. ಸ್ವೀಟ್ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ. ನಾ ಇಲ್ಲಿ ಒಂದೇ ಒಂದು ಚಮಚ ಹಾಕೊಂಡೀನಿ ರೀ, ನಂಗೆ ಅಷ್ಟು ಸ್ವೀಟು ಬೇಕಾಗಿಲ್ಲ ರೀ. ಇಲ್ಲಿ ಚಂದ ಮಿಕ್ಸ್ ಮಾಡಿಕೊಂಡು ಈಗ ಎಲ್ಲ ಪೂರಿನಾಗ ಅರ್ಧ ಅರ್ಧ ಚಮಚ ಹಾಕೋತಾ ಹೋಗ್ತೀನಂತ್ರಿ. ಮತ್ತು ಮುಂದೆ ಹಾಕೋಬೇಕಾಗ್ತದ್ರಿ ಮೊಸರು, ಅದಕ್ಕೆ ತೆಗ್ದಿಡ್ತೀನಂತ. ಮತ್ತೀಗ ನೋಡ್ರಿ, ಸಣ್ಣ ಹೋಳಿದು ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ಇವು ಅಷ್ಟೇ ರೀ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಅಂತೂ ಭಾರಿ ಮಸ್ತ್ ಹತ್ತಾವ್ರಿ ಯಾವುದೇ ಚಾಟ್ನಾಗ. ಮತ್ತೀಗ ಸಣ್ಣ ಹೋಳಿದು ಟಮಾಟನು ಸೇರಿಸ್ಬಿಡ್ತೀನಿ ರೀ. ಇವು ಅಷ್ಟೇ ರೀ, ನಿಮಗೆ ಇಷ್ಟ ಇದ್ದಷ್ಟು ಸೇರಿಸ್ಬೋದು. ಮತ್ತೀಗ ಈ ಸಣ್ಣಂದು ಸೇವ್ ಇರ್ತಾವಲ್ರಿ, ಅವು ಸೇರಿಸ್ಲತ್ತೀನಿ ರೀ. ಇವಂತೂ ಎಷ್ಟಿದ್ರೂ ಕಮ್ಮಿನೇ ನೋಡ್ರಿ. ಸದ್ಯಕ್ಕೆ ಒಂದು ಸ್ವಲ್ಪ ಸೇರಿಸ್ತೀನಂತ್ರಿ, ಆಮೇಲೆ ಮತ್ತೆ ಮುಂದೆ ಕೊನೆಗೆ ಹಾಕೋಬೇಕಾಗ್ತದ್ರಿ. ಈಗ ನೋಡ್ರಿ, ನಾ ಎರಡು ಚಟ್ನಿಗಳು ಸೇರಿಸ್ಲತ್ತೀನಿ ರೀ. ಒಂದು ಹಸಿರು ಚಟ್ನಿ ರೀ, ಒಂದು ಕೆಂಪು ಚಟ್ನಿ ರೀ. ಅಂದ್ರೆ ಒಂದು ಗ್ರೀನ್ ಚಟ್ನಿ ಮತ್ತು ಒಂದು ಇಂಬ್ಲಿ ಚಟ್ನಿ ರೀ. ಇವೆರಡು ಚಟ್ನಿಗಳು ಯಾವುದೇ ಚಾಟಿನಾಗ ಬೇಕೇ ಬೇಕ್ರಿ. ಮತ್ತು ಇವೆರಡರದು ನಿಮಗೆ ರೆಸಿಪಿಗಳು ಬೇಕಂತಂದ್ರೆ ನನ್ನ ಚಾನಲ್ನಾಗ ಹೋಗಿ ಒಂದು ಸಲ ಚೆಕ್ ಮಾಡ್ಕೋರಿ. ಮತ್ತು ಈ ನೋಡ್ರಿ, ಈ ಕೆಂಪು ಚಟ್ನಿನೂ ಹಾಕ್ಬಿಡ್ತೀನಂತ್ರಿ. ನಿಮಗೆ ಹುಳಿ ಜಾಸ್ತಿ ಇಷ್ಟ ಅಂತಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ, ಖಾರ ಜಾಸ್ತಿ ಬೇಕಂದ್ರೆ ಈ ಗ್ರೀನ್ ಚಟ್ನಿ ಸ್ವಲ್ಪ ಜಾಸ್ತಿ ಹಾಕೋರಿ. ಮತ್ತೀಗ ನೋಡ್ರಿ, ಈ ಮೊಸರು ಮತ್ತು ಸಕ್ಕರೆ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವಲ್ರಿ, ಅದು ಮತ್ತು ಸೇರಿಸ್ಬಿಡ್ತೀನಿ ನೋಡ್ರಿ. ಈಗ ದಹಿ ಪುರಿ ಅಂದ್ರೆ ಸ್ವಲ್ಪ ಮೊಸರು ಜಾಸ್ತಿನೇ ಇರ್ಬೇಕ್ರಿ, ಬೇಕಾದ್ರೆ ನೀವು ಹೆಚ್ಚಿಗೂ ಸೇರಿಸ್ಬೋದು ರೀ. ಎಲ್ಲದ್ರಾಗ ಮತ್ತು ಒಂದೊಂದು ಚಮಚ ನಾ ಇಲ್ಲಿ ಸೇರಿಸ್ಕೊಂಡೀನಿ ರೀ. ಹಾಗೆ ನೋಡ್ರಿ, ಒಂದು ಸ್ವಲ್ಪ ಪುಡಿ ಖಾರ ಉದುರ್ಸ್ಲತ್ತೀನಿ ರೀ ನಾ ಇಲ್ಲಿ. ಈಗ ಚಾಟ್ ಮಾಡತ್ತೀವಂದ್ರೆ ಚಾಟ್ ಮಸಾಲ ಅಂತೂ ಹಾಕೊಲೇಬೇಕಲ್ರಿ. ಸ್ವಲ್ಪ ಚಾಟ್ ಮಸಾಲ ಇಲ್ಲಿ ಉದುರಿಸ್ತೀನಂತ್ರಿ. ಮತ್ತು ಹಾಗೆ ಇಲ್ಲಿ ನಾ ಇಲ್ಲಿ ಬ್ಲ್ಯಾಕ್ ಸಾಲ್ಟ್ನು ಸ್ವಲ್ಪ ಉದುರಿಸ್ಬಿಡ್ತೀನಂತ್ರಿ. ಬೇಕಾದ್ರೆ ನೀವು ಆಮ್ಚೂರ್ ಪೌಡರು ಮತ್ತು ನಿಂಬೆ ಹುಳಿನೂ ನೀವಿಲ್ಲಿ ಸೇರಿಸ್ಬೋದು ರೀ. ಆದ್ರೆ ಇಲ್ಲಿ ಕೆಂಪು ಚಟ್ನಿ ಹುಳಿ ಅದ ರೀ, ಹೀಗಾಗಿ ನಾನು ಸೇರಿಸ್ಕೊಂಡಿಲ್ಲ. ಮತ್ತು ಕೊನೆಗೆ ಏನು ಮಾಡ್ತೀನಿ ರೀ, ಒಂದಿಷ್ಟು ಕೊತ್ತಂಬರಿ ಮತ್ತು ಈ ಸೇವ್ ಹಾಕೋತೀನಿ ರೀ. ಆಯ್ತು ರೀ, ನಮ್ಮದು ಇಲ್ಲಿ ದಹಿ ಪುರಿ ರೆಡಿ ನೋಡ್ರಿ ತಿಲ್ಲಾಕ. ಸೇವಂತೂ ನೀವು ಎಷ್ಟು ಬೇಕಷ್ಟು ಹಾಕೋಬೋದು ರೀ. ಎಷ್ಟು ಹಾಕೋತೀವೋ ಅಷ್ಟು ರುಚಿ ಬರ್ತದ್ರಿ ನಮ್ಮ ದಹಿ ಪುರಿ. ಇಲ್ಲಿ ನೋಡ್ರಿ, ಎಷ್ಟು ಮಸ್ತ್ ರೆಡಿ ಆಗ್ಯದಂತ.
ಮತ್ತು ಇವತ್ತಿಂದು ನಂದು ದಹಿ ಪುರಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ. ಮತ್ತು ಯಾರಾರ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡತ್ತೀರಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. ಹೀಗೆ ಒಂದು ಹಳೇದು ಇಲ್ಲ ಹೊಸದು ರೆಸಿಪಿ ತಗೊಂಡು ಬರ್ತೀನಂತ್ರಿ. Thank you.